Hi guys, welcome to my channel. Amruthadaare ಮುಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ಡಾಕ್ಟರ್ ಕರ್ಣ ಗೌತಮ್ಗೆ ಮಗು ಕೊಟ್ಟು ಹೆಣ್ಮಗು ಅಂತ ಹೇಳ್ತಾನೆ. ಎಲ್ಲರೂ ಸಹ ಖುಷಿಯಿಂದ ಇರ್ತಾರೆ. ಆಮೇಲೆ ಸಿಸ್ಟರ್ ಬಂದು ಮತ್ತೆ ಹೊಟ್ಟೆ ನೋವು ಬಂತು ಪೇಷಂಟ್ಗೆ ಅಂತ ಹೇಳ್ತಾರೆ. ಮತ್ತೆ ಕರ್ಣ ಅವರು ಒಳಗೆ ಬಂದು ಏನು ಸರ್ ಇದು ಅಂತ ಹೇಳಿ ಪಾರು ಕೇಳ್ತಾಳೆ. ಅದು ಕರ್ಣ ಟ್ವಿನ್ಸ್ ಹೆಲ್ಪ್ ಮಾಡಿ ಅಂತ ಹೇಳಿ ಪಾರುಗೆ ಹೇಳ್ತಾನೆ. ಇನ್ನೇನು ಆಪ್ರೇಷನ್ ಮಾಡಿ ಮಗು ತೆಗಿಬೇಕು ಅನ್ನೋ ಅಷ್ಟರಲ್ಲಿ ಶಕುಂತಲಾ ಜಯದೇವ್ ಹತ್ರ ಹೇಳಿ ಕರೆಂಟನ್ನ ತೆಗ್ಸ್ಬಿಡ್ತಾಳೆ. ಶಕುಂತಲಾ ಹೇಳ್ತಾಳೆ, ಕರೆಂಟ್ ಇಲ್ಲದೆ ಅದು ಹೇಗೆ ಡೆಲಿವರಿ ಆಗುತ್ತೆ, ಅದು ಹೇಗೆ ಮಗು ಹುಟ್ಟುತ್ತೆ, ನಾನು ನೋಡ್ತೀನಿ ಅಂತೇಳಿ ನಗ್ತಾ ಕೂತಿರ್ತಾಳೆ. ಶಿಟ್, ಇದೇನಿದು ಹೀಗಾಯ್ತಲ್ಲ ಅಂತೇಳಿ ಡಾಕ್ಟರ್ ಕರ್ಣ, ಪಾರು, ಗೌತಮ್, ಶಿವು ಎಲ್ಲರೂ ಸಹ ಶಾಕ್ ಆಗ್ತಾರೆ. ಕರೆಂಟ್ ಹೋಗ್ಬಿಡ್ತಲ್ಲ, ಹೇಗೀಗ ಡೆಲಿವರಿ ಮಾಡಿಸೋದು ಅಂತೇಳಿ. ಅಷ್ಟೊತ್ತಿಗೆ ಶಿವು ಹೇಳ್ತಾನೆ, ನಾನು ಕರೆಂಟ್ ರೆಡಿ ಮಾಡ್ಕೊಡ್ತೀನಿ, ನಾನು ಬೆಳಕನ್ನು ಸರಿ ಮಾಡ್ತೀನಿ ಅಂತೇಳಿ ಆನಂದ್ನ ಕರ್ಕೊಂಡೋಗಿ ಕಾರ್ ಬ್ಯಾಟ್ರಿ ತಂದು ಸ್ವಿಚ್ ಬೋರ್ಡ್ಗೆ ವೈರ್ ಕನೆಕ್ಟ್ ಮಾಡಿ ಎಲ್ಲ ಸರಿ ಮಾಡಿ ಕೊನೆಗೆ ಕರೆಂಟ್ ಬರುತ್ತೆ, ಆರಾಮಾಗಿ ಡೆಲಿವರಿ ಆಗುತ್ತೆ, ಮಗು ಸಹ ಹುಟ್ಟುತ್ತೆ. ಶಕುಂತಲಾ, ಜಯದೇವ್ ಎಲ್ಲರೂ ಸಹ ಶಾಕ್ ಆಗ್ತಾರೆ. ಮತ್ತು ಇಷ್ಟೊಂದು ಕುತಂತ್ರ ಮಾಡಿದ್ರು ಸಹ ಕೊನೆಗೂ ಡೆಲಿವರಿ ಆಯ್ತಲ್ಲ ಅಂಥೇಳಿ ಅವರೆಲ್ಲ ಶಾಕ್ ಆಗ್ತಾರೆ. ಗೌತಮ್ ಮತ್ತು ಎಲ್ಲರೂ ಸಹ ಉಳಿದವರೆಲ್ಲರೂ ಸಹ ಖುಷಿ ಆಗ್ತಾರೆ. ನಮ್ಮ ಸೂಪರ್ ಹೀರೋಸ್ ಬಂದು ಅವರನ್ನು ಕಾಪಾಡ್ತಾರೆ, ಭೂಮಿ ಬಾಳಲ್ಲಿ ಬೆಳಕಾಗ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you friends.